ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಅರಳು ಏನು ಈ ಹರಳೆಣ್ಣೆ ಅಂತಾರಲ್ಲ, ಸೊ ಆ ಒಂದು ಹರಳೆಣ್ಣೆ ಬರ್ತಕ್ಕಂಥ ಒಂದು ಮರದ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೀನಿ. ಸೊ ಇದರಲ್ಲಿ ಎರಡು ಟೈಪು ಹರಳು ಸಿಗುತ್ತೆ. ಸೊ ಇದು ನೋಡಿ, ವೈಟ್ ವೈಟಾಗಿದೆ. ಸೊ ತುಂಬ ದಪ್ಪನಾಗಿದೆ, ಎತ್ತರವಾಗಿ ಬೆಳೆದಿದೆ. ಸೊ ಇದು ಬಂದು ಮರಳು ಅಂತ ಕರೀತಾರೆ. ಸೊ ಕ್ಯಾಸ್ಟ್ರ್ ಆಯಿಲ್ ಅಂತ ಏನು ಅಂತೀರಲ್ಲ, ಸೊ ಆ ಒಂದು ಆಯಿಲಿನ ಒಂದು ಮರ ಇದು, ಕ್ಯಾಸ್ಟ್ರ್ ಆಯಿಲ್ ಮರ ಇದು. ಸೊ ಇದನ್ನು ನಮ್ಮ ಆಡು ಭಾಷೆಯಲ್ಲಿ ಮರ ಹಳ್ಳು ಅಂತಾರೆ. ಸೊ ಇದು ಮರವಾಗಿ ಹೆಮ್ಮರವಾಗಿ ಬೆಳೀತದೆ. ತುಂಬ ಒಂದು 3 ವರ್ಷ 4 ವರ್ಷ ಇದರ ಒಂದು ಆಯಸ್ಸಿರುತ್ತದೆ. ಹಾಗೆ ಒಂದು ಇನ್ನೊಂದು ಇದರಲ್ಲಿ ಇನ್ನೊಂದು ಟೈಪ್ ಇದೆ. ಸೊ ಇದು ನೋಡ್ಬೋದು ನೀವು, ಈ ಒಂದು ಆ ಗಿಡದ ಒಂದು ಕಾಂಡ ಏನಿದೆ ಚಿಗುರು, ಸೊ ಅದು ಕೆಂಪು ಕೆಂಪಾಗಿದೆ. ಸೊ ಆ ಒಂದು ಕಾಂಡ ಬಂದು ತುಂಬ ಚಿಕ್ಕದಾಗಿದೆ. ಸೊ ಇದನ್ನು ಚಿಟ್ಟಳ್ಳು ಮರ ಅಂತಾರೆ ಸೊ ಆಡು ಭಾಷೆಯಲ್ಲಿ. ಸೊ ಇದನ್ನು ಒಂದು ಹೊಲಗಳಲ್ಲಿ ಸೊ ನಾವು ಏನೋ ಒಂದು ವರ್ಷದಲ್ಲಿ ಕಟಾವಾಗಿ ಏನು ಕಿತ್ತಾಕ್ತೀವಿ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ಸಸ್ಯನ ಬೆಳೀತಾರೆ. ಸೊ ಇವೇನಿದೆ ಈ ಒಂದು ಮರಳು, ಸೊ ಇದನ್ನು ಒಂದು ಹೊಲಗಳ ಬದುಗಳಲ್ಲಿ ಇದನ್ನು ಇಡ್ತಾರೆ. ಯಾಕಂದರೆ ನೆರಳಿಗೂ ಆಮೇಲೆ ಹರಳನ್ನು ಕೀಳೋದಕ್ಕೂ. ಸೊ ಇದಕ್ಕೂ ಅದಕ್ಕೂ ಏನಪ್ಪ ಡಿಫ್ರೆನ್ಸ್ ಅಂದರೆ, ಮರದಲ್ಲಿ ಡಿಫ್ರೆನ್ಸ್ ನೋಡಿದ್ವಿ, ಸೊ ಕಾಯಲ್ಲೂ ಸಹ ಇದರಲ್ಲಿ ಡಿಫ್ರೆನ್ಸ್ ಇದೆ. ಸೊ ಇದು ಗಾತ್ರದಲ್ಲಿ ತುಂಬ ದೊಡ್ಡದಾಗಿದೆ. ಹಾಗೆ ನಮ್ಮ ಈ ಒಂದು ಚಿಟ್ಟಳ್ಳು ಏನು ಕರಿತೀವಿ, ಸೊ ಅದು ಗಾತ್ರದಲ್ಲಿ ಚಿಕ್ಕದಾಗಿರುತ್ತೆ. ಸೊ ನೋಡಿ, ನೋಡಿದ್ರಲ್ಲ, ಇದು ಮರಳು, ಇದು ಚಿಟ್ಟಳ್ಳು ಅಂತಾರೆ. ಸೊ ಇದನ್ನು ನಾವು ಹೊಲದಲ್ಲಿ ಏನು ಒಂದು ಮಿಶ್ರ ಬೇಸಾಯವಾಗಿ ಬೆಳಿತೀವಿ. ಈ ಒಂದು ಮರಳು ಅಂತ ಏನು ಕರಿತೀವಿ, ಸೊ ಇದನ್ನು ಒಂದು ಹೊಲಗಳ ಒಂದು ಬದುಗಳಲ್ಲಿ ನೆರಳಿಗಾಗಿ, ಹಾಗೆ ಒಂದು ಹರಳು ಒಂದು ಎಣ್ಣೆ ತೆಗೆಯೋದಕ್ಕೂ ಈ ಒಂದು ಇದನ್ನು ಬಳಸ್ತೀವಿ. ಆದರೆ ನಮ್ಮ ಒಂದು ಇದರಲ್ಲಿ ಯಥೇಚ್ಛವಾಗಿ ಇದನ್ನೇ ಬಳಸೋದು, ಯಾಕಂದರೆ ಇದು ತುಂಬ ತಂಪು ಇರುತ್ತೆ ಅಂತ ಒಂದು ನಮ್ಮ ಪೂರ್ವಿಕರು ಹೇಳ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಇದನ್ನೇ ಜಾಸ್ತಿ ಬಳಸ್ತಾರೆ. ಸೊ ಇದನ್ನು ಬಳಸ್ತಾರೆ. ಸೊ ಇದನ್ನು ಯಥೇಚ್ಛವಾಗಿ ಬಳಸಲ್ಲ. ಸೊ ಇದನ್ನು ಮಾರಾಟ ಮಾಡೋದಕ್ಕೆ ಈ ಒಂದು ಇದನ್ನು ಬೆಳೀತಾರೆ. ಸೊ ನಮಗೆ ಮಾರಾಟ ಅಂದರೆ ನಾವು ಕೊಂಡ್ಕೊಳ್ಳೋ ಅಂಥ ಒಂದೇನು ಹರಳೆಣ್ಣೆ ಇದೆ, ಸೊ ಅದು ಬಹುತೇಕ ಮರಳೇ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಮರಳು ಚಿಟ್ಟಳ್ಳಿಗೆ ಇರ್ತಕ್ಕಂಥ ಒಂದು ವ್ಯತ್ಯಾಸ ಇದು. ಸೊ ನೀವು ನೋಡ್ಬೋದು, ಈ ಒಂದು ಕಪ್ಪು ಆಕಾರ ಮೇಲೆ ಅಂದರೆ ಒಂದು ನೀಲಿ ನೀಲಿ ಮಿಶ್ರಿತ ಕಪ್ಪು ಆಕಾರದಲ್ಲಿ ಈ ಒಂದು ಚಿಟ್ಟಳ್ಳಿ ಇರುತ್ತೆ. ಸೊ ಇದು ಕಪ್ಪು ಬಿಳಿ ಆಕಾರದಲ್ಲಿ ಈ ಒಂದು ಮರಳು ಇರುತ್ತೆ. ಸೊ ನೋಡಿ, ಗಾತ್ರದಲ್ಲೂ ಸಹ ದೊಡ್ಡದು, ಮರನೂ ಸಹ ದೊಡ್ಡದು, ಆ ಮರದ ತಕ್ಕನಾಗೆ ಬೀಜ ಇರುತ್ತೆ. ಸೊ ಇದು ಈ ಒಂದು ಹರಳು ಮರದ ಒಂದು ವಿಶೇಷ. ಸೊ ಈ ಒಂದು ಹರಳನ್ನು ಸೊ ಕುಟ್ಟಿ ಅದರ ಒಂದು ಬೀಜವನ್ನು ತೆಗೆದು ಗಾಣಕ್ಕೆ ಹಾಕಿ ಎಣ್ಣೆ ತೆಗಿತಾರೆ. ಸೊ ಇದು ಇದರ ಒಂದು ವೈಶಿಷ್ಟ್ಯ. ಸೊ ಇದನ್ನು ತಲೆಗಚ್ಚೋದ್ರಿಂದ ಏನು ಬಾಡಿ ಬೇಗನೆ ತಂಪಾಗುತ್ತೆ, ಈ ತಲೆ ಒಣಗೋದಿಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗಾದರೂ ದಯವಿಟ್ಟು ಈ ಒಂದು ವಿಡಿಯೋ ಬಗ್ಗೆ ಅನುಮಾನ ಇದ್ದರೆ, ಸೊ ಯಾವುದೇ ಮಾಹಿತಿ ಹೆಚ್ಚಿಗೆ ನಾನು ಏನಾದರೂ ಬಿಟ್ಟಿದ್ದರೆ ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.